Hi friends, welcome back to Arsikere Arun YouTube channel. ಇವತ್ತು ನಮ್ಮ ಬೆಂಗಳೂರಿನ ಹೊಸಕೋಟೆ ಹತ್ತಿರ ಬೆಳ್ಳಂಬೆಳಿಗ್ಗೆ ಭೀಕರ ಅಪಘಾತ, ಸರಣಿ ಅಪಘಾತ ಅಂತಾನೆ ಹೇಳ್ಬೋದು. ಇದರಲ್ಲಿ ಸ್ಥಳದಲ್ಲೇ ಏಳು ಜನ ಕೂಡ ಮರಣ ಹೊಂದಿದ್ದಾರೆ. ನಿಜವಾಗ್ಲೂ ಈ ಒಂದು ವಿಚಾರ ಕೇಳಿ ತುಂಬಾ ಬೇಜಾರಾಯಿತು. ಏನು ಈ ಥರ ಒಂದು ಆಕ್ಸಿಡೆಂಟ್ಗಳು ಆಗ್ತಾವ ಅಂತವ. ಬನ್ನಿ ಸ್ನೇಹಿತರೆ, ಹೇಗಾಯ್ತು ಈ ಆಕ್ಸಿಡೆಂಟು, ಏನು ಪ್ರಾಬ್ಲಮ್ ಆಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಮಾತಾಡೋಣ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಹೊಸದಾಗಿ ಯಾರು ನೋಡ್ತೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳ್ಳಂ ಬೆಳಿಗ್ಗೆ ಆಗಿರ್ತಕ್ಕಂಥ ಹೊಸಕೋಟೆ ಹತ್ತಿರ ಸರಣಿ ಅಪಘಾತ, ಸ್ಥಳದಲ್ಲೇ ಏಳು ಜನ ದುರ್ಮರಣ. ಒಂದು ಕ್ಯಾಂಟ್ರ್ ಗಾಡಿ ಹೋಗ್ತಾ ಇರುತ್ತೆ, ಅದ್ರದ್ದು ಗಾಡಿದ ಆಕ್ಸಲ್ ಕಟ್ಟಾಗ್ಬಿಡುತ್ತೆ ಸಡನ್ ಅಂತ. ಆಕ್ಸಲ್ ಕಟ್ಟಾದ ತಕ್ಷಣ ಏನಾಗುತ್ತೆ, ಆ ಲಾರಿ ಪಲ್ಟಿ ಹೊಡೆದು ಬಿಡುತ್ತೆ. ಇದ್ರ ಹಿಂದೆನೆ ಎಕ್ಸ್ ಯು ವಿ ಕಾರು ಅತಿ ವೇಗವಾಗಿ ಬರ್ತಾ ಇರುತ್ತೆ, ಅವ್ರಿಗೂ ಕೂಡ ಕಂಟ್ರೋಲ್ ಸಿಗಲ್ಲ, ಬಂದು ಏಕಾಏಕಿ ಈ ಲಾರಿಗೆ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದಿರೋ ರಬ್ಸಕ್ಕೆ ಆ ಕಾರು ಪೀಸ್ ಪೀಸು, ಏನೇನು ಉಳಿದಿಲ್ಲ, ಒಂದು ಪಾರ್ಟ್ಸು ಕೂಡ ಕಾರಲ್ಲಿ. ಹಂಗಾಗಿ ಕಾರಲ್ಲಿರ್ತಕ್ಕಂಥ ಆರು ಜನನೂ ಸ್ಥಳದಲ್ಲೇ ಮರಣ ಹೊಂದಿದ್ದಾರೆ. ಸ್ಪಾಟ್ ಡೆತ್ ಆರು ಜನನು ಕೂಡ ಆ ರೇಂಜ್ಗೆ. ಯಾಕಂದ್ರೆ ನೂರೈವತ್ತು ಸ್ಪೀಡಲ್ಲಿ ಬರ್ತಾ ಇರ್ತಕ್ಕಂಥ ಕಾರು ಏಕಾಏಕಿ ಒಂದು ಲಾರಿ ಡಿಕ್ಕಿ ಹೊಡೆದ್ರೆ ಯಾರು ಉಳಿಯೋಕೆ ಸಾಧ್ಯನೇ ಇಲ್ಲ. ಹಂಗಾಗಿ ಹೈವೇ ರೋಡ್ ಇರೋದ್ರಿಂದ ಫುಲ್ ಹೆವಿ ಸ್ಪೀಡಲ್ಲಿದ್ದರು. ಹೊಡೆದಿದ ತಕ್ಷಣ ಫುಲ್ಲು ಕಾರೇ ಪೀಸ್ ಪೀಸ್ ಆಗೋಗಿದೆ, ಪಾರ್ಟ್ಸ್ ಪಾರ್ಟ್ಸ್ ಕಿತ್ಕೊಂಡು ಉದುರೋಗಿದೆ. ಹಂಗಾಗಿ ಆರು ಜನ ಕಾರಲ್ಲಿದ್ದವರು ಯಾರು ಕೂಡ ಬದುಕಿಲ್ಲ. ಈ ಕಾರಿಂದ ಬರ್ತಾ ಇರ್ತಕ್ಕಂಥ ಇನ್ನೊಂದು ಬೈಕ್ ಟೂ ವೀಲರ್ ಸವಾರ ಅವರು ಕೂಡ ಅಷ್ಟೇ ಬಂದು ಆ ಕಾರಿಗೆ ಲಾರಿಗೆ ಅಪ್ಪಳಿಸಿದ್ದಾರೆ. ಆ ವ್ಯಕ್ತಿನೂ ಕೂಡ ಸ್ಥಳದಲ್ಲೇನೆ ಮರಣ ಹೊಂದಿದ್ದಾನೆ. ಇದರಿಂದ ಬರ್ತಾ ಇರ್ತಕ್ಕಂಥ ಇನ್ನೊಂದು ಕಾರು ಅವ್ರು ಹೆಂಗೋ ಕಂಟ್ರೋಲ್ ಮಾಡಿದರೆ ಸ್ವಲ್ಪ, ಆದ್ರೂ ಅದಕ್ಕೂ ಆಕ್ಸಿಡೆಂಟ್ ಆಗಿದೆ. ಅದು ಸಣ್ಣ ಪುಟ್ಟ ಏಟ್ಗಳಿಂದವ ಬಚಾವಾಗಿದ್ದಾರೆ. ಆ ಕಾರಲ್ಲಿ ಇದ್ದವ್ರು ಯಾರಿಗೂ ಏನಾಗಿಲ್ಲ. ಬಟ್ ಲಾರಿ ಚಾಲಕ ಅಷ್ಟೇ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಯಾವಾಗ ಇಲ್ಲ ಆಕ್ಸೆಲ್ ಕಟ್ಟಾಗಿ ಕಾರ್ ಲಾರಿ ಪಲ್ಟಿ ಹೊಡಿತಾ ಆ ಟೈಮ್ಗೆ ನೆಗೆದು ಬಿಟ್ಟಿದ್ದಾನೆ ಲಾರಿ ಚಾಲಕ. ಹಾಗಾಗಿ ಲಾರಿ ಚಾಲಕಕ್ಕೆ ಸಣ್ಣ ಪುಟ್ಟ ಏಟಾಗಿ ಬಚಾವಾಗಿದ್ದಾನೆ. ಬಟ್ ಕಾರಲ್ಲಿದ್ದವರು, ಆ ಬೈಕಲ್ಲಿದ್ದವರು ಯಾರೂ ಉಳಿದಿಲ್ಲ. ನೋಡಿ, ಈ ತರ ಆಗುತ್ತೆ. ಕೆಲವ್ರು ಹೇಳ್ತಾ ಇರ್ತಾರೆ ಬೈಕ್ ಸೇಫ್ಟಿ ಇಲ್ಲ, ಬೈಕ್ ಆಕ್ಸಿಡೆಂಟ್ ಆಗ್ತವೆ ಹಂಗೆ ಹಿಂಗೆ ಅಂತವ. ಬಟ್ ಟೈಮ್ ಯಾರನ್ನೂ ಉಳ್ಸಕ್ಕಾಗಲ್ಲ. ಇವತ್ತು ಕಾರೇ ಸೇಫ್ಟಿ ಇಲ್ಲ ಹಂಗಾರೆ ಏನ್ ಮಾಡ್ತೀರಾ? ಆರು ಜನ ಹೊಲ್ಟೋದ್ರು. ಬೈಕಲ್ಲಾದ್ರೆ ಯಾರೋ ಒಬ್ರು ಹೋಗ್ತಾರೆ ಅನ್ಬೋದು. ಇವತ್ತು ಕಾರಲ್ಲಿದ್ದವ್ರು ಆರು ಜನನೂ ಹೊಲ್ಟೋಗ್ಬಿಟ್ರು. ಏನ್ ಮಾಡೋದು ಹಂಗಾರೆ? ಹಂಗಾರೆ ಕಾರಲ್ಲಿ ಹೋಗ್ದಂಗೆ ಇರಕ್ಕಾಗತ್ತಾ? ಕಾರಲ್ಲಿ ಹೋದ್ರೆ ಎಲ್ಲರೂ ಸಾಯ್ತಾರಪ್ಪ ಅಂತ ಯಾರು ಕಾರ್ ತಗೊಂಡಂಗೆ ಇರ್ತಾರ? ಕಾರಲ್ಲಿ ಸವಾರಿ ಮಾಡ್ದಂಗೆ ಇರ್ತಾರ? ಯಾರು ಇಲ್ಲ. ಟೈಮ್ ಅಪ್ಪ ಅದು. ಟೈಮ್ ಹತ್ರ ಬಂದ್ರೆ ನೀನು ಬೈಕು, ಲಾರಿ, ಕಾರು, ಫ್ಲೈಟು ಎಲ್ಲೇ ಹೋಗು, ಯಾರು ಉಳ್ಸಕ್ಕಾಗಲ್ಲ ನಿನ್ನ. ಪ್ರತಿಯೊಬ್ಬನು ಹೊಲ್ಟೋಯ್ತಾನೆ. ಇವತ್ತು ಎಷ್ಟೋ ಜನ ಹೇಳ್ತಾರೆ, ಏ ಬೈಕ್ ಟ್ಯಾಕ್ಸಿ ಸೇಫ್ಟಿ ಇಲ್ಲ, ಬೈಕಲ್ಲಿ ಓಡಾಡ್ಲೇಬೇಡಿ, ಬೈಕಲ್ಲಿ ಹೋದ್ರೆ ಕಾಲ್ ಮುರಿದೋಗ್ತದೆ, ಸತ್ತೋಗ್ತಾರೆ, ಹಂಗೆ ಹಿಂಗೆ, ನಮ್ಮ ಆಟೋ ಸೇಫ್ಟಿ ಇದೆ ಹಂಗೆ ಹಿಂಗೆ ಅಂದ್ರು. ಆಟೋಗಿಂತ ಕಾರ್ ಸೇಫ್ಟಿ ಆಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಕಾರಲ್ಲಿದ್ದಾರೆ ಉಳ್ಕೊಂಡಿಲ್ಲ ಅಲ್ವಾ? ಅತಿ ವೇಗದಲ್ಲಿದ್ದಾಗ ದೊಡ್ಡ ಗಾಡಿಗಳು ಬಂದು ಗುದ್ದಿದಾಗ ನೀವು ಯಾವುದೇ ವೆಹಿಕಲಲ್ಲಿ ಇರಿ, ಯಾರು ಉಳಿಯಲ್ಲ, ಪ್ರತಿಯೊಬ್ಬರು ಹೊಗೆ ಹಾಕೊಂತಾರೆ. ನಿಜವಾಗ್ಲೂ ಆ ಒಂದು ಘಟನೆ ಕೂಡ ಹಂಗೆ ಆಗಿದೆ. ಬೆಳಂಬೆಳಿಗ್ಗೆ ಇವತ್ತು ನಿಜವಾಗ್ಲೂ ಜವರಾಯ ಅಟ್ಟಹಾಸನೆ ಮೆರೆದಿದ್ದಾನೆ ಹೊಸಕೋಟೆ ಹತ್ತಿರ. ತುಂಬಾ ಬೇಜಾರಾಯ್ತು ಪಾಪ. ಅವ್ರದ್ದು ಅಲ್ಲಿ ತಪ್ಪೇ ಇಲ್ಲ ಪಾಪ, ಅಲ್ಲಿ ಯಾರ್ದನ್ನು ಕೂಡವ.
ಏನೋ ಇನ್ ಕೇಸ್ ಲಾರಿ ಅವ್ನು ತಪ್ಪಿತ್ತು ಅಂತ ಅವ್ನು ಆಕ್ಸಲ್ ಕಟ್ಟಾಗಿದೆ ಅಂದ್ರೆ ಅವನು ಸರ್ವಿಸ್ ಮಾಡಿಸ್ಬೇಕಾಯ್ತು, ಆ ಲಾರಿ ಕಂಡೀಷನ್ ಕರೆಕ್ಟಾಗಿ ಇಟ್ಕೋಬೇಕಾಗಿತ್ತು. ಬಟ್ ಅವನ ಬೇಜವಾಬ್ದಾರಿತನ, ಅವರ ಓನರ್ ಬೇಜವಾಬ್ದಾರಿತನದಿಂದವ ಆ ಲಾರಿ ಆಕ್ಸೆಲ್ ಕಟ್ಟಾಗಿ ಲಾರಿ ಪಲ್ಟಿ ಹೊಡೆದಿದೆ. ಅದು ಆಗಿರ್ತಕ್ಕಂಥ ಪ್ರಾಬ್ಲಮ್ಗೆ ಅದು ಹಿಂದೆ ಬರ್ತಕ್ಕಂಥ ಕಾರ್ ಈ ಥರ ಆಕ್ಸಿಡೆಂಟ್ ಆಗಿದೆ. ಅದಕ್ಕೆ ಆದಷ್ಟು ಹೈವೇಯಲ್ಲಿ ದಯವಿಟ್ಟು ಯಾರು ಓವರ್ ಸ್ಪೀಡ್ ಹೋಗಬೇಡಿ. ಏನು ನೂರು ನೂರೈವತ್ತಲ್ಲಿ ಹೋಗ್ತಾ ಇರ್ತಕ್ಕಂಥ ಗಾಡಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇಲ್ಲ ಒಂದು ವೆಹಿಕಲಿಂದ ಇನ್ನೊಂದು ವೆಹಿಕಲ್ಗೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಅದನ್ನು ಕೂಡ ನಾನು ಹೇಳ್ತಾ ಇರ್ತೀನಿ, ಸುಮಾರು ದೂರ ಸ್ವಲ್ಪ ಡಿಸ್ಟೆನ್ಸ್ ಇರಬೇಕು ಹೈವೇಗಳಲ್ಲಿ. ಯಾಕೆಂದ್ರೆ ಎಲ್ಲರೂ ಹಂಡ್ರೆಡ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಗಾಡಿಗಳು ಕಂಟ್ರೋಲ್ ಮಾಡೋಕೆ ಆಗೋದೇ ಇಲ್ಲ, ನೂರಲ್ಲಿ ಇದ್ರೂ ಕಂಟ್ರೋಲ್ ಮಾಡೋಕೆ ಆಗಲ್ಲ. ಹಂಗಾಗಿ ಸ್ವಲ್ಪ ದೂರ ಡಿಸ್ಟೆನ್ಸ್ ಅಲ್ಲಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಲೆಫ್ಟ್ಗೋ ರೈಟ್ಗೋ ಸ್ಟೇರಿಂಗ್ ತಿಳ್ಕೊಂಡು ಎಳ್ಕೊಂಡು ಗಾಡಿನ ಪಾಸ್ ಮಾಡ್ಕೋಬೋದು. ಬಟ್ ತುಂಬ ಹತ್ರ ಇದ್ದಾಗ ಸಡನ್ ಅಂತ ಗಾಡಿ ನಿಂತ್ಕೊಳೋದು ಇಲ್ಲ ಏನಾರು ಬಿದ್ದೋಗೋದಾದಾಗ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹೋಗ ಗಾಡಿಗೆ ಡಿಕ್ಕಿ ಹೊಡೆದೇ ಹೊಡಿತಾರೆ ಹಂಡ್ರೆಡ್ ಪರ್ಸೆಂಟ್. ಇದು ಹಂಗೆ ಆಗಿರೋದು. ತುಂಬ ಹತ್ರ ಡಿಸ್ಟೆನ್ಸಲ್ಲಿ ಹೋಗ್ತಾ ಇರೋದ್ರಿಂದ ಇವ್ರಿಗೆ ಯಾವ ಕಡೆಗೂ ಗಾಡಿನ ಟರ್ನ್ ಮಾಡೋಕ್ಕಾಗಿಲ್ಲ. ಏಕಾಏಕಿ ಹೋಗಿ ಲಾರಿಗೆ ಗುದ್ದಿದೆ, ಸ್ಪಾಟಲ್ಲೇ ಡೆತ್ ಆಗಿದ್ದಾರೆ. ಅವ್ರ ಹಿಂದೆ ಇರ್ತಕ್ಕಂಥ ಬೈಕು ಅಷ್ಟೇ ಜಾಸ್ತಿ ದೂರ ಇರಲಿಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ಹೋಗಿ ಆ ಬೈಕು ಕಂಟ್ರೋಲ್ ಸಿಕ್ಕಿಲ್ಲ. ಆ ಕಾರಿಗೆ ಲಾರಿಗೆ ಗುದ್ದಿರೋದ್ರಿಂದ ಆ ವ್ಯಕ್ತಿನೂ ಕೂಡ ಸತ್ತೋಗಿದ್ದಾನೆ. ಈ ಥರ ಆಗಿದೆ ಘಟನೆ. ಅದಕ್ಕೋಸ್ಕರ ದಯವಿಟ್ಟು ಯಾರೇ ಆಗಲಿ ಹೈವೇಗಳಲ್ಲಿ ಹೋಗ್ಬೇಕಾದ್ರೆ ವೇಗನ ಲಿಮಿಟಾಗಿ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ಗಾಡಿ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಅಂದರೆ ಅಷ್ಟು ಸ್ಪೀಡಲ್ಲಿ ಮಾತ್ರ ಹೋಗಿ. ಏನು ಅರ್ಜೆಂಟ್ ಒಂದು ಅರ್ಧ ಗಂಟೆ ಬೇಗ ಹೋಗ್ಬಿಟ್ಟು ಏನು ಸಾಧನೆ ಮಾಡ್ತಕ್ಕಂಥದ್ದು ಏನಿಲ್ಲ. ಜೀವ ಹೋದರೆ ಏನು ವಾಪಸ್ ತರೋಕ್ಕೆ ಆಗಲ್ಲ. ನೀವು ಎಷ್ಟು ಕೋಟಿ ಕೊಟ್ಟರು ವಾಪಸ್ ತರೋಕ್ಕಾಗಲ್ಲ ಜೀವನ. ನಿಮ್ಮ ಜೀವ ಉಳಿಬೇಕು ಅಂದ್ರೆ ನೀವು ಸೇಫ್ ಡ್ರೈವಿಂಗ್ ಮಾಡಬೇಕು. ಆದಷ್ಟು ಸ್ವಲ್ಪ ಸ್ಲೋಗೆ ಸ್ಲೋ ಆಗಿ ಓಡಿಸಿ ಗಾಡಿನ, ಏನು ತೊಂದರೆ ಇಲ್ಲ. ಅರ್ಧ ಗಂಟೆ ಲೇಟಾಗಿ ಹೋಗ್ಲಿ, ನೀವು ಡ್ಯೂಟಿಗಾಗಿರ್ಬೋದು, ಊರಿಗಾಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂದರೆ ಹಾಫ್ ಅನ್ ಅವರ್ ಲೇಟ್ ಆದ್ರೂ ಪರವಾಗಿಲ್ಲ. ನಿಮ್ಮ ಜೀವ ಉಳಿಬೇಕಂದ್ರೆ ನಿಧಾನವೇ ಪ್ರಧಾನ ಅಂತ ಹೇಳೋದು. ಹಂಗೆ ಆರಾಮಾಗಿ ಹೋಗಿ, ಸ್ಲೋ ಆಗಿ ಹೋಗಿ. ಅತಿ ವೇಗಕ್ಕೆ ಅಪಘಾತಕ್ಕೆ ಕಾರಣ ಆಗಿ ತುಂಬ ಜನ ಇವತ್ತು ಆ ಏಳು ಜನ ಸ್ಪಾಟ್ ಡೆತ್ ಆದರು. ಅವ್ರ ತಪ್ಪೇ ಇಲ್ಲ, ಬಟ್ ಅವ್ರ ಅತಿ ವೇಗ ಹಂಗಾಯ್ತು, ಬೇರೆ ಯಾವುದೋ ಒಂದು ಗಾಡಿಯಿಂದ ಪ್ರಾಬ್ಲಮ್ ಕೂಡ ಆಗೋಯ್ತು. ಹಂಗಾಗಿ ಇವೆಲ್ಲ ಸರ್ವೇ ಸಾಮಾನ್ಯ ಆಗ್ತಾ ಇರ್ತವೆ ಎವ್ರಿ ಡೇ. ನಮ್ಮ ಕರ್ನಾಟಕ ಇಂಡಿಯಾದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತವೆ ಪ್ರತಿನಿತ್ಯ, ಎಷ್ಟೋ ಜನ ಸಾಯ್ತಾ ಇರ್ತಾರೆ. ಆಕ್ಸಿಡೆಂಟಲ್ಲಿ ಸಾವಿರಾರು ಜನ ಸಾಯ್ತಾರೆ ಎವ್ರಿ ಡೇ. ಬಟ್ ಕೆಲವೊಂದು ಬೆಳಕಿಗೆ ಬರ್ತವೆ, ಕೆಲವೊಂದು ಬೆಳಕಿಗೆ ಬರಲ್ಲ. ಇದು ಇವಾಗ ಬೆಂಗಳೂರಲ್ಲೇ ಆಗಿರೋದ್ರಿಂದ ಇವತ್ತು ಹೆಡ್ಲೈನ್ಸ್ ಅದೇ ಬರ್ತಾ ಇದೆ ನ್ಯೂಸಲ್ಲಿ. ನಾವು ಕೂಡ ನೋಡಿ ಬೇಜಾರಾಯ್ತು. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋದು ಅಷ್ಟೇ. ಯಾವುದ್ರಲ್ಲಿ ಬೈಕಲ್ಲಿ ಹೋದ್ರೆ ಸಾಯ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಬಟ್ ಯಾವುದ್ರಲ್ಲೂ ಸೇಫ್ಟಿ ಇಲ್ಲ ಮನುಷ್ಯನಿಗೆ. ಯಾವುದೇ ಒಂದು ಟ್ರಾವೆಲಿಂಗು ಸೇಫ್ಟಿ ಇಲ್ಲ. ಬಸ್ಗಳೆಲ್ಲ ನೋಡಿದ್ರಲ್ಲ ಮೊನ್ನೆ ಎಲ್ಲ ಎರಡೆರಡು ಮೂರು ಮೂರು ಬಸ್ ಹೊತ್ಕೊಂಡು ಬರ್ದು ನೈಟ್ ನೈಟೇ ಓಲಾ ಬಸ್ಗಳೆಲ್ಲವ. ಈ ಥರ ಬೈಕು ಬಸ್ಸು ಯಾವುದೂ ಸೇಫ್ಟಿ ಇಲ್ಲ ಮನುಷ್ಯನಿಗೆ. ಆಕ್ಸಿಡೆಂಟ್ ಆಗಬೇಕು ಅಂದರೆ ಯಾವ ರೂಪದಲ್ಲಾರು ಭಾಗ್ಯ ಆಗುತ್ತೆ. ನಿಮ್ಮ ಸಾವು ಹತ್ರ ಬಂದರೆ ಅದು ಯಾರು ತಪ್ಸೋಕ್ಕಾಗಲ್ಲ, ಕರ್ಕೊಂಡು ಹೋಗೇ ಹೋಗ್ತೀರ ಯಾವುದೋ ಒಂದು ರೂಪದಲ್ಲಿ. ಹಂಗಾಗಿ ಅದು ಸೇಫ್ಟಿ ಇಲ್ಲ, ಇದು ಸೇಫ್ಟಿ ಇಲ್ಲ ಅಂತ ಮನುಷ್ಯ ಮನೆ ಒಳಗಡೆ ಕುತ್ಕೊಳಕ್ಕಾಗಲ್ಲ. ಹೊರಗಡೆ ಹೋಗ್ಲೇಬೇಕು, ದುಡಿಲೇಬೇಕು, ಬೈಕ್ ಟ್ಯಾಕ್ಸಿನೂ ಮಾಡಬೇಕು, ಆಟೋನೂ ಓಡಿಸ್ಬೇಕು, ಕ್ಯಾಬು ಓಡಿಸ್ಬೇಕು. ಹಂಗಾಗಿ ಸಾವು ಅನ್ನೋದು ಬಂದಾಗ ಎಲ್ಲರೂ ಹೋಗ್ಬೇಕು ಅಷ್ಟೇ. ಬಟ್ ಟೈಮ್ ಹತ್ರ ಬಂದಿತ್ತು ಅವ್ರದ್ದೆಲ್ಲಾರ್ದು ಹೋದ್ರು, ಯಾರು ತಪ್ಸೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗತ್ತೆ. ತುಂಬ ಬೇಜಾರಾಯ್ತು ಆ ವಿಡಿಯೋ ನೋಡಿ. ಅವ್ರ ಫ್ಯಾಮಿಲಿ ಎಲ್ಲ ಪಾಪ ಅವ್ರ ಮೇಲೆ ಎಷ್ಟು ನಂಬ್ಕೊಂಡಿರ್ತಾರೆ. ಈ ಥರ ಆದಾಗ ಅವ್ರ ಫ್ಯಾಮಿಲಿ ಎಲ್ಲ ಎಷ್ಟು ಬರ ಜೀವನಕ್ಕೆ ತೊಂದರೆ ಆಗುತ್ತೆ. ಇದೆಲ್ಲ ಕೂಡ ಯೋಚನೆ ಮಾಡಬೇಕಾಗತ್ತೆ ಎಲ್ಲರನ್ನೂ ಕೂಡ. ಹಂಗಾಗಿ ಆದಷ್ಟು ಎಲ್ಲ ನಮ್ಮ ರೈಡರ್ಸ್ಗಳಿಗೂ ಅಷ್ಟೇ ಆಗುತ್ತೆ, ಆದಷ್ಟು ಸ್ವಲ್ಪ ಸೇಫಾಗಿ ಡ್ರೈವ್ ಮಾಡಿ, ಫುಲ್ ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.